ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅನ್ನೋರಿಗೆ ನಮ್ಮ ಚಾನಲಲ್ಲಿ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಆ ನಿಟ್ಟಿನಲ್ಲಿ ಕೆಲವೊಂದು ಪ್ರಿಕಾಷನರಿ ಮೆಷರ್ಸ್ ತೊಗೊಳ್ಬೇಕಾಗತ್ತೆ ನಾವು. ಅಂದರೆ ಫಾರ್ ಎಕ್ಸಾಂಪಲ್, ಇವಾಗ ನೀವು ರೆಮಿಡೀಸ್ ಮಾಡ್ತಾಯಿದ್ದೀರಾ, ಮುಲತಿ ಆಗಿರ್ಬೋದು, ನಲಪಮರಾಡಿ ಆಗಿರ್ಬೋದು, ಆ ಇದು ಆಲೂಗೆಡ್ಡೆದಾಗಿರ್ಬೋದು, ಆಲಮ್ದಾಗಿರ್ಬೋದು, ತುಳಸಿ ಆಗಿರ್ಬೋದು, ಅದೆಲ್ಲ ಒಂದು ಪಕ್ಕಕ್ಕೆ. ಇನ್ನೊಂದು ಪಕ್ಕಕ್ಕೆ ಸನ್ಸ್ಕ್ರೀನ್ ಬೇಕೇ ಬೇಕು ಹೊರಗಡೆ ಹೋಗಬೇಕಾದ್ರೆ. ಬಟ್ ನಮಗೆ ಮಾರ್ಕೆಟಲ್ಲಿ ಕೆಮಿಕಲ್ ಫ್ರೀ ಸನ್ಸ್ಕ್ರೀನ್ ಸಿಗಲ್ಲ ನಿಮಗೆ. ನೀವು ಎಷ್ಟಾದರೂ ಹುಡುಕಿ ನಿಮ್ಗೆ ಸಿಗಲ್ಲ. ಕೆಮಿಕಲ್ ಸ್ವಲ್ಪ ಹಾಕೇ ಇರ್ತಾರೆ, ಯಾಕೆಂದರೆ ಪ್ರಿಸರ್ವೇಟಿವ್ ಆಗಿರಬೇಕು ಅವ್ರಿಗೆ. ಅವ್ರೇನು ಒಂದೊಂದು ವಾರಕ್ಕೆ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? It's a business. So ಒಂದು ಸಲ ಮಾಡಿದ್ನ ಅವ್ರು ರೊಟೇಟ್ ಮಾಡಬೇಕಾಗತ್ತೆ ಅದನ್ನು. ಸೊ ಪ್ರಿಸರ್ವೇಟಿವ್ ಹಾಕೇ ಹಾಕಿರ್ತಾರೆ. ನಾನು ಪಿಗ್ಮೆಂಟೇಷನ್ ಇರೋರಿಗೆ ಮಾತ್ರ ಅಲ್ಲ, ನಿಮ್ಮ ಸ್ಕಿನ್ನು ಚೆನ್ನಾಗಿರಬೇಕು ಲೈಫ್ ಲಾಂಗ್, ಏನು ಮಾಡಬೇಕು? ಇವಾಗ ಫಾರ್ ಎಕ್ಸಾಂಪಲ್ ಕೂದಲಿಗೆ ಹೇರ್ ಡೈ ಹಾಕ್ತೀರಾ, ಹೇರ್ ಫಾಲ್ ಆಗುತ್ತೆ. ಸೆಕೆಂಡ್ ಅದು ಒಳಗಡೆ ಹೋಗುತ್ತೆ, ಏನೇನೋ ಆಗುತ್ತೆ, ಅದೆಲ್ಲ ನಾವು ಹೇಳಬಾರ್ದು ಅಲ್ವಾ? ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದೇ ರೀತಿ chemical based anything creams for face ಅವಾಗ ಚೆನ್ನ, ಆಮೇಲೆ ಅದು ಒಳಗಡೆ ಪೆನಿಟ್ರೇಟ್ ಆಗೇ ಆಗುತ್ತೆ. ಸೊ ಇವಾಗ ನಾನು ತಂದಿರೋದು home made sunscreen lotion with no preservative, no chemicals. ನನ್ನ ಚಾನಲ್ನ ನಾನು ಯಾವ ರೀತಿಯಾದ ಕೆಮಿಕಲ್ಸ್ ಬಳಸಲ್ಲ, ಅದು ನಿಮಗೆಲ್ಲ ಗೊತ್ತಿದೆ. ಸೆಕೆಂಡ್ ಪಾಯಿಂಟ್, ಇದಕ್ಕೆ ಆಲ್ಟರ್ನೇಟಿವ್ ಹೇಳಿದ್ದೀನಿ. ನೀವು ಕೆಮಿಕಲ್ ಹಾಕಬೇಕಾ? ಇದು ಹದಿನೈದು ದಿನ ಒಂದು ತಿಂಗಳು ಏನೂ ಆಗಲ್ಲ. ನೀವು ಕೆಮಿಕಲ್ ಹಾಕಬೇಕಾ? ಏನು ಕೆಮಿಕಲ್ ಹಾಕಬೇಕು? ಯಾಕೆಂದರೆ ನಾವು ಮುಲತಿ ರೆಮಿಡಿ ಎಲ್ಲ ಮಾಡಬೇಕಾದ್ರೆ ಒಂದು ಲೆವೆಲ್ ನಮಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ninety eight ninety seven percent ಅಲ್ವಾ? ಆ ನಿಟ್ಟಿನಲ್ಲಿ ಬ್ಯಾಲೆನ್ಸಿಂಗ್ ಮಾಡಬೇಕು, ಹೊರಗಡೆ ಹೋಗದೇ ಇರೋಕ್ಕಾಗಲ್ಲ ಅಲ್ವಾ? ನೀವು ಮನೇಲಿದ್ರೂ ಇದನ್ನು ಹಚ್ಚಬೇಕು. ಇದ್ರ ಜೊತೆ ಮುಲತಿ ಸಿರಮ್ ಹೇಳ್ಕೊಟ್ಟಿದ್ದೀನಿ, ಅದನ್ನು ಹಚ್ತಾ ಬನ್ನಿ. ಯಾವುದನ್ನು ನೈಟ್ ಬಿಡಬೇಡಿ. ನೈಟು ಮುಖ ಹಸಿ ಹಾಲಲ್ಲಿ ವೈಪ್ ಮಾಡಿ ಬಿಟ್ಬಿಡಬೇಕು, ಅದು ಬ್ರೀದ್ ಆಗಬೇಕು. ಓಕೆ, ನೆಕ್ಸ್ಟು ಈ ಹೋಮ್ ಮೇಡ್ ಸನ್ಸ್ಕ್ರೀನ್ ಲೋಷನ್ ಜೊತೆ ಓಕೆ ಇದನ್ನು ನಾ ಹೇಳ್ದಂಗೆ ನೀವು ಮಾಡ್ಕೊಳ್ಬೋದು. ಆ ಕೆಮಿಕಲ್ ಹೇಳಿದ್ದೀನಿ, ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಂದ್ಬಿಡಿ ಒಂದ್ಸಲ. ಅದ್ರ ಜೊತೆಗೆ ಒಂದು ಪ್ಯಾಕು, ಒಂದು ಮಸಾಜಿಂಗ್ ಕ್ರೀಮ್. ಓಕೆನಾ? ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಓಕೆ, ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಅಲೋವೆರಾ ಜೆಲ್ಗೆ ನಾನಿಲ್ಲಿ ನಾನು ಕೆಮಿಕಲ್ ಏನು ಹಾಕ್ಬೋದು ಅಂತಲೂ ಹೇಳ್ತೀನಿ. ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ, ಒನ್ ಡ್ರಾಪ್. ಓಕೆ, ಇದನ್ನು ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ ನಿಮಗೆ ಕಲರ್ ಚೇಂಜ್ ಆಗಬೇಕು. ಇಪ್ಪತ್ತು ದಿನ ಏನೂ ಆಗಲ್ಲ ವಿತೌಟ್ ಪ್ರಿಸರ್ವೇಟಿವ್. ನಾ ಹೇಳ್ತಾ ಇರೋದು ನೀವು ಮಂತ್ಸ್ ಟುಗೆದರ್ ಸ್ಟೋರ್ ಮಾಡಬೇಕು ಅಂದರೆ ಅದನ್ನು ಹಾಕ್ಕೊಳ್ಬೋದು. But frankly speaking, pigmentation, skin problems ಇರೋರು ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಬೇಡಿ ಫೇಸ್ ಮೇಲೆ.
ನೋಡಿ, ಫಸ್ಟ್ ಇದ್ದಿದ್ದು ಇನ್ನೂ ಇದನ್ನು ಬೀಟ್ ಮಾಡ್ತೀನಿ. ಓಕೆ, ಮತ್ತು ಅದಕ್ಕೆ ಗ್ಲಿಸರಿನ್ ಹಾಕ್ತಾಯಿದ್ದೀನಿ. ನಾನು ಪ್ರಿಸರ್ವೇಟಿವ್ ಅಂತ ಯೂಸ್ ಮಾಡ್ತಿರೋದು ಗ್ಲಿಸರಿನು. ಇದನ್ನು ಅಪ್ಲೈ ಮಾಡ್ಕೊಂಡು ಧಾರಾಳವಾಗಿ ನೀವು ಹೊರಗಡೆ ಹೋಗ್ಬೋದು. Just the sunscreen, but chemical free sunscreen. ಇದು ನೋಡಿ ಯಾವ ಕಲರ್ ಇದೆ. Okay, this is the sunscreen. ಏನು ಎರಡರಿಂದ ಮೂರು ನಿಮಿಷ ತಗೊಳ್ತಾ ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ಓಕೆ, ನೆಕ್ಸ್ಟ್ ಸನ್ಸ್ಕ್ರೀನ್ ರೆಡಿ ಆಯಿತು. ಯಾವಾಗ ಯೂಸ್ ಮಾಡಬೇಕು ಅಂತಲೂ ಹೇಳ್ತೀನಿ. ನಾನು ಒಂದು ಅರ್ಧ ಚಮಚದಿಂದ ಒಂದು ಚಮಚದಷ್ಟು ಕಸ್ತೂರಿ ಅರಿಶಿನ, yet again Vanashree or Nirmal brand. Okay, ಇದನ್ನು ಹಾಕ್ಬಿಟ್ಟು ಕಾಣ್ತಿದೆಯಾ? ಸ್ವಲ್ಪ ಕ್ಯಾಮ್ರಾ ಸೆಟ್ ಮಾಡ್ತೀನಿ. ಎಸ್, ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಎಲ್ಲಿವರೆಗೂ ಅಂದರೆ ಇದು ಕಂಪ್ಲೀಟ್ ನೋಡಿ ಕಲರ್ ಚೇಂಜ್ ಆಗಬೇಕು. ಓಕೆ, ಇದು ರೋಸ್ಟ್ ಆಗಲಿ ಅಷ್ಟಕ್ಕೆ. ಆವಾಗ ಇದರಲ್ಲಿ ಅರ್ಧ ಬಿಳಿ ಅರಿಶಿನ ಕಂಪ್ಲೀಟು ಇನ್ನೇನು ನಾವು ಇಳಿಸ್ತಾ ಇದ್ದೀವಿ ಅಂದಾಗ ಸಾಕಿಷ್ಟು. ನೋಡಿ, ಎರಡು ಒಂದೇ ಕಲರ್ ಬಂದಿದೆ. ಬಿಳಿ ಅರಿಶಿನ ಮತ್ತು ಇದು ಎರಡು ಒಂದೇ ಕಲರ್ ಬಂದಿದೆ. ಇದು ಕಂಪ್ಲೀಟಾಗಿ ಆರಬೇಕು. ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ ಹೇಳ್ತೀನಿ ಫ್ರೆಂಡ್ಸ್. ಈಗ ಅದು ಆರಿದೆ, ಬಟ್ ಅಂದರೂ ಸ್ವಲ್ಪ ಬಿಸಿ ಇದೆ. ಕಂಪ್ಲೀಟಾಗಿ ಆರಲಿ, ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಐರನ್ ಆರ್ ಮಣ್ಣಿನ ಪಾತ್ರೆ ಇನ್ಯಾವುದ್ರಲ್ಲೂ ಬೇಡ. ಇದನ್ನು ಫ್ರೈ ಮಾಡ್ಕೊಳ್ಳೋದು. ಓಕೆ, ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಲಿ. ಶುದ್ಧೀಕರಣ ಮಾಡಿರೋ ಆಲಮ್ ಐರನ್ ತವಾದಲ್ಲಿ ಇದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಇದು ಮೆಲ್ಟಾದಮೇಲೆ ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ ಹುರುಳಿಕಲ್ಲು. ಯಾರಿಗಾದ್ರೂ ಬೇಕಾದರೆ ಹೇಳಿ ಯಾವ ರೀತಿ ಶುದ್ಧೀಕರಣ, ಮತ್ತು ನಾನು ವೀಡಿಯೋ ಮಾಡ್ತೀನಿ. ಓಕೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ದಪ್ಪದು ತೊಗೊಂಡಿದ್ದೆ ಒಂದು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಏನಿಲ್ಲ, ಮೊಸರು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದಿನದ್ದು ಹಂಕರ್ಡ್ ಗಟ್ಟಿ ಮೊಸರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ಸಾಕು. ಬೇಕಿದ್ರೆ ಒಂಚೂರು ಮೊಸರು ಹಾಕೋಣ, ಇಲ್ಲಾಂದರೆ ಯಾವ ರೀತಿ ಮಾಡಬೇಕು ಸಿಮ್ಮಲ್ಲಿ ಅಂತ ಕಲ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಮಸಾಜಿಂಗ್ ಆಯಿಲ್ ವೀಡಿಯೋ ಕರೆಕ್ಟಾಗಿ ತೋರಿಸ್ತೀನಿ, ಯಾಕಂದರೆ ಅದು ಮಾಡೋಕ್ಕೆ ಬರಲ್ಲ. ಓಕೆ, ಇದು ಹೋಮ್ ಮೇಡ್ ಸನ್ಸ್ಕ್ರೀನ್ ನೋಡ್ಕೊಂಡ್ರಿ ಅಲ್ಲ. ಇದಕ್ಕೆ ಜಿಂಕ್ ಆಕ್ಸೈಡ್ ಹಾಕಿದ್ರೆ ನಿಮಗೆ ಕೆಮಿಕಲ್, ನೀವು ಅದು ನಿಮ್ಮ ಪರ್ಸ್ನಲ್ ಚಾಯ್ಸ್, ಬೇಕಿದ್ದರೆ ಹಾಕ್ಕೊಳ್ಳಿ, ಅದರ್ವೈಸ್ not necessary. ನೋಡಿ, ಇಷ್ಟೇ ಅಪ್ಲೈ ಮಾಡ್ಕೊಂಡು ಧಾರಾಳವಾಗಿ ನೀವು ಹೊರಗಡೆ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಮಾಮೂಲಿ ಕೆಮಿಕಲ್ ಇರೋ ಸನ್ಸ್ಕ್ರೀನ್ ಹಾಕ್ಕೊಂಡು ಹೆಂಗೆ ಓಡಾಡ್ತೀರೋ ಇದು it's the same ನೋಡಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋ.
ಅಲ್ಲ. ಫಸ್ಟು ಇವತ್ತಿನ ವೀಡಿಯೋಲಿ ನಾನು ಮಾಡೋ ಮಸಾಜಿಂಗ್ ಕ್ರೀಮು ಇದು pigmentation remedy, second one skin whitening remedy, ಎರಡು ಆಲ್ಟರ್ನೇಟಿವ್ ಆಗಿ ಬರುತ್ತೆ ಇದು. Okay, ninety nine percent skin whitening ಆದರೆ ಹಂಡ್ರೆಡ್ಗೆ thousand percent pigmentation. Okay, so ಇವಾಗ ಫಸ್ಟು ನೋಡಿ, ಆಲಮ್ ಇನ್ನೂ ಯೂಸ್ ಮಾಡಿಲ್ಲ, ಬಟ್ ಪ್ರತಿದಿನ ರೆಗ್ಯುಲರಾಗಿ ಆಲಮ್ ಯೂಸ್ ಮಾಡ್ತೀನಿ ನಾನು, ಅಟ್ಲೀಸ್ಟ್ ವಾರಕ್ಕೆ ಮೂರು ಸಲ. ಓಕೆ, ಗ್ಲೋ ನೋಡಿ, ಏನೂ ಅಪ್ಲೈ ಮಾಡಿಲ್ಲ ನಾನು. ಓಕೆ, ಇವಾಗ ಫಸ್ಟು ಒಂದು ಅಥವಾ ಎರಡು ತೊಟ್ಟು ಕೊಬ್ಬರಿ ಎಣ್ಣೆ. ನೋಡಿ, ಇನ್ನೊಂದು ಹೇಳ್ತೀನಿ, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಮುಖ ಕಪ್ಪಾಗುತ್ತೆ. ಎಸ್, ಯಾವಾಗ ನಾನು ಇವಾಗ ಟೂ ಡ್ರಾಪ್ಸ್ ಅಂದೆ, ನೀವು ಒಂದು ಅರ್ಧ ಚಮಚ ಹಾಕ್ಕೊಟ್ರಿ ಆಯಿತಾ. ಮತ್ತು ನಾನು ಫೈವ್ ಸೆಕೆಂಡ್ಸ್ ಅಥವಾ ಟೆನ್ ಸೆಕೆಂಡ್ಸ್ ಒಳಗೆ ಅಂತ ಹೇಳಿರ್ತೀನಿ, ನೀವು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಇದು ಮಾಡಿದ್ರೆ ಕಪ್ಪಾಗುತ್ತೆ. It's a fact. So ನಾ ಹೇಳಿದ ಮೆಷರ್ಮೆಂಟು, ನಾ ಹೇಳಿದ್ದು ರೀತಿಗೆ ಉಪಯೋಗಿಸ್ಕೊ, ಫೈನ್. ಸೊ ಜಸ್ಟ್ ಇದನ್ನು ಮಾಡಿಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ವೀಡಿಯೋಲೇ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಒಂದು ಎರಡು ಸೆಕೆಂಡ್ ಮಸಾಜ್, ಅದಕ್ಕಿಂತ ಒಳಗಾದರೂ ತೊಂದರೆ ಇಲ್ಲ. ಪಿಗ್ಮೆಂಟೇಷನ್ ಇರೋರು ಇನ್ನೂ ಡ್ಯೂರೇಷನ್ನ ಕಮ್ಮಿ ಮಾಡ್ಕೊಳ್ಳಿ, ಇನ್ನೂ ಡ್ಯೂರೇಷನ್ ಕಮ್ಮಿ ಮಾಡ್ಕೊಳ್ಳಿ. ಆಯಿಲಿ ಸ್ಕಿನ್ ವಿತ್ ಪಿಗ್ಮೆಂಟೇಷನ್ ಅವರು ಡ್ಯೂರೇಷನ್ ಕಮ್ಮಿ ಮಾಡ್ಕೊಳ್ಳಿ. ಜಸ್ಟ್ ಅಪ್ಲೈ ಮಾಡಿದೆ. ಓಕೆ, ಅಪ್ಲೈ ಮಾಡಿ ಆಲಮ್ ಆಯಿತಾ. ನಂಬರ್ ಒನ್, ಒಂದು ವಾರದಲ್ಲಿ ನಿಮ್ಗೆ ಏನಾದ್ರು ಚೇಂಜಸ್ ಗೊತ್ತಾಯಿತು ಅಂದರೆ ವಾರದಲ್ಲಿ ಏಳು ದಿನ ಉಪಯೋಗಿಸೋರು ನಾಲ್ಕು ದಿನ ಐದು ದಿನ ಮಾಡ್ಕೊಳ್ಳಿ. ಸೊ ಈಗ ಎಲ್ಲೆಲ್ಲಿ ನಾನು ಆಯಿಲ್ ಹಾಕಿದ್ದೀನೋ ಅಲ್ಲೆಲ್ಲ ಮಸಾಜ್ ಮಾಡ್ತಾ ಬರ್ತೀನಿ. ಎಲ್ಲೆಲ್ಲ ಆಯಿಲ್ ಹಾಕಿದ್ದೀನೋ ಅಲ್ಲೆಲ್ಲ ಮಸಾಜ್ ಮಾಡ್ತಾ ಬರ್ತೀನಿ. Fine. Black and white heads ಎಲ್ಲದಕ್ಕೂ ರಾಮಬಾಣ. ನಾ ಹೇಳಿದೆ ninety nine percent skin whitening, hundred ಹಂಡ್ರೆಡ್ಗೆ thousand percent time ಇರಬೇಕು. ಐವತ್ತು ರೂಪಾಯಿ ನಿಮಗೇನೂ ಸಿಗಲ್ಲ ಕೆಮಿಕಲಲ್ಲಿ ಅಲ್ವಾ? ನಮ್ಮ ಆಯುರ್ವೇದಿಕಲ್ಲಿ ಅವೈಲಬಲ್ ಇದೆ ಈ ಕಲ್ಲು. ಇದನ್ನು ನೀರಲ್ಲಿ ಅದ್ದು ಎದ್ದಿ ಮುಖದ ಮೇಲೆ ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕು. ಮುಖದ ಮೇಲೆ ಮಸಾಜ್ ಮಾಡ್ತಿರೋದ್ರಿಂದ ಪ್ರತಿದಿನ ಮಾಡೋದ್ರಿಂದ ಪ್ಯಾಚ್ ಟೆಸ್ಟ್ ಮತ್ತೆ ಮತ್ತೆ ಹೇಳ್ತೀನಿ, ಮಾಡೋದ್ರಿಂದ ಫೇಶಿಯಲ್ ಹೇರ್ಸ್ ರಿಮೂವ್ ಆಗುತ್ತೆ, ಮುಖದ ಮೇಲಿರೋ ಅನ್ವಾಂಟೆಡ್ ಹೇರ್ಸ್.
ಅಷ್ಟೆ. ನಿಮ್ಗೆ ಟೈಮ್ ಇತ್ತು ಅಂದರೆ ಐದು ನಿಮಿಷ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಮಾಡೋದ್ರಿಂದ ಡ್ಯೂರೇಷನ್ ಕಮ್ಮಿ ಮಾಡ್ಕೊಳ್ತೀನಿ, ಓಕೆನಾ? ನೋಡಿ, ನನಗೆಲ್ಲೂ ಪಿಂಪಲ್ಸ್ ಆಗಲಿ ಪಸ್ ಆಗಲಿ, ಯಾಕಂದರೆ ನನಗೂ ಪಿಂಪಲ್ಸ್ ಬರ್ತಿತ್ತು, ಈಗೇನೂ ಇಲ್ಲ. ಸೊ ನಾ ಹೇಳ್ದಂಗೆ ಡಯಟು ಮತ್ತು ಇದು home remedies with patch test. Okay, ಇದೊಂದು ಫೈವ್ ಮಿನಿಟ್ಸ್ ಹೀಗೆ ಇರ್ತೀನಿ. ಫೈವ್ ಮಿನಿಟ್ಸ್ ಒಳಗಿದ್ರೂ ಪರವಾಗಿಲ್ಲ, ತ್ರೀ ಟು ಫೈವ್ ಮಿನಿಟ್ಸ್ ನೋಡ್ಕೊಳ್ಳಿ. ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಹೇಳಿದೆ ಐರನ್ ಪಾತ್ರೆ ಅಥವಾ ಮಣ್ಣಿನ ಇದು, ಫೈನ್. ನನ್ನ ಹತ್ರ ಐರನ್ ಪಾತ್ರೆ ದೊಡ್ಡದಿದೆ, ಸೊ ಅದರಿಂದ ನಾನು ಆಲ್ಟರ್ನೇಟಿವ್ ಮಣ್ಣಿನ ಪಾತ್ರೆಗೆ ಹೋದೆ. ಸೊ ಅದು ಕಾಯಿಸಿರಬೇಕು, ಒಂದು ಟೆಂಪ್ರೇಚರಲ್ಲಿ ಕಾದಿರಬೇಕು. ನೀವು ಮುಟ್ಟಿದ್ರೆ ಬಿಸಿಯಾಗಿರ್ಬೇಕು ಪಾತ್ರೆ ನಿಮಗೆ, ಮಣ್ಣಿನ ಪಾತ್ರೆ. ಐರನ್ ಆದರೆ ಮುಂಚೆನೇ ಹಾಕ್ಬಿಡಿ, ಓಕೆ, ಅದು ಬೇಗ ಹೀಟ್ ಇದಾಗುತ್ತೆ. ಸೊ ಇದು ಮುಟ್ಟಿದ ತಕ್ಷಣ ನಿಮ್ಗೆ ಬಿಸಿ ಅನಿಸಿದಾಗ ಇದು ಹಾಕಿ. ಅರ್ಧದಿಂದ ಮುಕ್ಕಾಲು ಚಮಚ ನಮ್ಮ ಮನಸ್ವಿಯವರು ಕಸ್ತೂರಿ ಅರಿಶಿನ, ಇದು ನಿರ್ಮಲು, ನಾನಿವತ್ತು ಬಳಸಿರೋದು ನಿರ್ಮಲು, ಆಯಿತಾ? ಸೊ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ಅದರಲ್ಲಿ ಅರ್ಧ ಪ್ರಮಾಣ ಬಿಳಿ ಅರಿಶಿನ ಬಂದು, ಇವೆರಡೂ ಪಿಗ್ಮೆಂಟೇಷನ್ಗೆ ರಾಮಬಾಣ. ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಬಿಳಿ ಅರಿಶಿನ ಮತ್ತು ಕಸ್ತೂರಿ ಅರಿಶಿನ, ಓಕೆನಾ? ಸೊ ನೋಡಿ, ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಮೊಸರು, ಒಂದಿನದ ಮೊಸರು, ಓಕೆನಾ? ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ ಯಾವುದು ಅಂತ. ಡ್ರೈ ಸ್ಕಿನ್ ಪಿಗ್ಮೆಂಟೇಷನ್ ಮಾಡ್ಕೊಳ್ಳಿ, ಆಯಿಲಿ ಸ್ಕಿನ್ ವಿತೌಟ್ ಪಿಂಪಲ್ಸ್ ಮಾಡ್ಕೊಳ್ಳಿ, ಆಯಿಲಿ ಸ್ಕಿನ್ ವಿತ್ ಪಿಂಪಲ್ಸ್ ಮೊಸರನ್ನ ಅವಾಯ್ಡ್ ಮಾಡಿ ರೋಸ್ ವಾಟರ್ ಹಾಕ್ಕೊಳ್ಳಿ. ಸೆನ್ಸಿಟಿವ್ ಅವರು ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ. ಎಲ್ಲರಿಗೂ ಪ್ಯಾಚ್ ಟೆಸ್ಟ್ ಬೇಕು. ಸೆನ್ಸಿಟಿವ್ ಅವರು ಆಲೂಗೆಡ್ಡೆ ರಸ ತುರಿದ್ಬಿಟ್ಟು ಹಾಕ್ಕೊಳ್ಳಿ, ಓಕೆ. ಕಾಂಬಿನೇಷನ್ ಸ್ಕಿನ್ನು ಮಾಡ್ಬೋದು ಈ ರೆಮಿಡಿನ ವಿತ್ ಪ್ಯಾಚ್ ಟೆಸ್ಟ್, ಓಕೆ. ಈಗ ಇದು ಅಪ್ಲೈ ಮಾಡಿದ್ದೀನಿ. ಇದು ಅಪ್ಲೈ ಮಾಡಿ ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ ಅರ್ಶಿನ, ಪ್ರೂವನ್ ಅದು, ನಾ ಹೇಳ್ತೀನಿ, ಓಕೆ. ಇದು ಸೆಮಿ ಡ್ರೈ ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ let me know. ಇವಾಗ ನಾವು ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಮಾಡಿದ್ರೆ ಅಲ್ವಾ ನಮಗೆ ಪಿಗ್ಮೆಂಟೇಷನ್ ಸ್ಟಾಪ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಅದ್ರ ಮೇಲೆ ವರ್ಕ್ ಮಾಡ್ತೀವಿ, ಓಕೆ. ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇರ್ಬೋದು, ತೊಂದರೆ ಇಲ್ಲ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಾನು ಆಲಮಲ್ಲಿ ಮಸಾಜ್ ಮಾಡಿದ್ದು. ನಾವು ಮಾಡ್ತಿರೋ ವೀಡಿಯೋಸು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದಕ್ಕೆ ಮುಖದ ಮೇಲೆ, ಓಕೆ. ಪಿಗ್ಮೆಂಟೇಷನ್ ಹೋಗಲಾಡ್ಸೋದಕ್ಕೆ, ಸ್ಕಿನ್ ವೈಟ್ನಿಂಗ್ ಆಗೋದಕ್ಕೆ, without chemicals. So clarity of skin ನೋಡಿ.
ಸೊ ಸನ್ಸ್ಕ್ರೀನ್ ಈಗ ಈ ರೆಮಿಡಿ ಆಗಿದ ತಕ್ಷಣ ನಾನು ನಿಮ್ಮ ಜೊತೆ ಸನ್ಸ್ಕ್ರೀನ್ ಅಪ್ಲೈ ಮಾಡಿ ಶೇರ್ ಮಾಡ್ತೀನಿ, ಓಕೆನಾ? ಇಲ್ಲ ಮುರ ಮುಲತಿ ಸಿರಮ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಕತ್ಕು ಮುಖಕ್ಕೆ ಡಿಫ್ರೆನ್ಸ್ ನೋಡಿ. ಈಗ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಿ. ಒಂದು ಹಾಫ್ ಆನ್ ಅವರ್ ಫೇಸ್ ಮೇಲೆ ಏನೂ ಅಪ್ಲೈ ಮಾಡಬೇಡಿ, ಓಕೆ? ಅದು ಸೆಟ್ ಆಗಲಿ ಮುಖ. ನಾವು ಇವಾಗ ಜಸ್ಟು ಪ್ಯಾಕು ಮತ್ತು ಮಸಾಜು ಎಲ್ಲ ಮಾಡಿದ್ದೀವಲ್ಲ, ಸ್ವಲ್ಪ ರೆಸ್ಟ್ ಮಾಡಲಿ ಫೇಸು, ಆಮೇಲೆ ನೀವು ಅಪ್ಲೈ ಮಾಡ್ಬೋದು. ಕೈಗೆ, ಕಾಲಿಗೆ, ಮುಖಕ್ಕೆ ಪ್ರತಿಯೊಂದು ಜಾಗಕ್ಕೂ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಬೋದು. ನಾಳೆ ಮಾಯ್ಶ್ಚರೈಸರ್ ತರ್ತೀನಿ, ಹೋಮ್ ಮೇಡ್ ಮಾಯ್ಶ್ಚರೈಸರ್. ನಾನು ಆಲ್ಟರ್ನೇಟಿವ್ ಕೊಟ್ಬಿಡ್ತೀನಿ, ಈ ಕೆಮಿಕಲ್ ಹಾಕ್ಕೊಡಿ, ಇದು ಹಾಕಿರ್ತಾರೆ ಮಾರ್ಕೆಟಲ್ಲಿ, ಇದನ್ನು ಹಾಕ್ಕೊಡಿ ಅಂತ ಹೇಳ್ತೀನಿ. ಆವಾಗಲೇ ಇದ್ದಿದ್ದು ಗ್ಲೋ ಈಗ ನೋಡಿ. ಸೊ ಆಲಮ್ ಮ್ಯಾಜಿಕ್ ಒಂದು ವರದಾನ ಅಂತಲೇ ಹೇಳ್ಬೋದು ಅದು, ಓಕೆನಾ? ಏನೇನಕ್ಕೆ ಯೂಸ್ ಮಾಡಲ್ಲ, pigmentation, skin whitening, pimple marks, burn marks, scars, facial hair ಪ್ರತಿಯೊಂದು ರಿಮೂವ್ ಮಾಡ್ಬೋದು ಕೇವಲ ಇದೊಂದು ಕಲ್ಲಿಂದ. ಅದು ಎಷ್ಟು ಜನ ನಂಬ್ತಿರೋದು ನನಗೆ ಗೊತ್ತಿಲ್ಲ, ಬಟ್ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಎಸ್ ಐವತ್ತು ರೂಪಾಯಿಲೂ ಜಾದು ಆಗುತ್ತೆ ಅಂತ ನಾನು ಹೇಳಿಲ್ವ. ಇದ್ರ ಬೆಲೆ ಎರಡು ರೂಪಾಯಿ. ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ಎರಡು ವರ್ಷದಿಂದ ಇನ್ಕ್ರೀಸ್ ಆಗೋಗಿದೆ, ಅದ್ರದ್ದು ಇದು ಜಾಸ್ತಿ ಆಗೋಗಿ ಪಾಪ್ಯುಲಾರಿಟಿ ಅಷ್ಟೇ, ಓಕೆನಾ? ನಿಮಗಿದೆ ನೋಡಿ, ಪ್ರತಿದಿನ ಮಾಡ್ಕೊಳ್ಳಿ. ನಿಮಗೆ ನಿಮಗೆ ಗೊತ್ತಿರೋರೇ ನಿಮ್ಮನ್ನ ಆಶ್ಚರ್ಯದಿಂದ ಕೇಳಬೇಕು, ಏನು ಮಾಡ್ಕೊಂಡೆಪ್ಪ ನೀನು ಪಿಗ್ಮೆಂಟೇಷನ್ಗೆ, ಏನು ಮಾಡ್ಕೊಂಡಮ್ಮ ನೀನು ಪಿಗ್ಮೆಂಟೇಷನ್ಗೆ ಅಂತ ಕೇಳಬೇಕು. ಆ ಲೆವೆಲ್ ನಿಮ್ಮ ಸ್ಕಿನ್ ಆಗುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಎರಡು ವಿಷಯ, product selection, consistency, patch test, ಮೂರು ಬೇಕೇ ಬೇಕು. ನೀವು ಆಯುರ್ವೇದಿಕ್ ರೆಮಿಡೀಸು ಮಾಡಿ ನಿಮ್ಮ ಮುಖನ ಚೇಂಜ್ ಮಾಡಬೇಕು, ಒಳ್ಳೆ ರೀತಿಲಿ ಆಗಬೇಕು, ಕೆಮಿಕಲ್ ಫ್ರೀ ಆಗಬೇಕು, ಹೆಲ್ದಿ ಲುಕ್ ಇರಬೇಕು ಅಂದರೆ ಇದು ಮೂರು ಬೇಕೇ ಬೇಕಾಗುತ್ತೆ. ಪ್ರಾಡಕ್ಟ್ ಸೆಲೆಕ್ಷನ್, ಕನ್ಸಿಸ್ ಕನ್ಸಿಸ್ಟೆನ್ಸಿ ಆ್ಯಂಡ್ ಏನಂತೀವಿ ಪ್ರತಿದಿನ ಅಪ್ಲೈ ಮಾಡೋದು. ಸ್ವಲ್ಪ ಪೇಷನ್ಸ್ ಅದ್ರ ಜೊತೆಗೆ ಅಲ್ವಾ. ಎಂಟು ತಿಂಗಳಿಗೆ ಮುಂಚೆ ನಾನು ಸ್ಟಾರ್ಟ್ ಮಾಡಿದಾಗ ಅಯ್ಯೋ ಇದು ಏನಪ್ಪ ಒಂದಿನಕ್ಕೆ ಚೇಂಜ್ ಗೊತ್ತಾಗಲಿಲ್ಲ ಸುಮ್ಮನೆ ಇದ್ದಿದ್ರೆ ಇವತ್ತು ನನ್ನ ಸ್ಕಿನ್ ಈ ಥರ ಆಗ್ತಿರ್ಲಿಲ್ಲ. ಎಂಟು ತಿಂಗಳು ಜರ್ನಿ ಇದು. ಅದು ನಾನು ಖುಷಿಯಾಗಿರ್ಬೋದು, ಅಯ್ಯೋ ನಾನು ಏನೂ ಕೆಮಿಕಲ್ ಅಪ್ಲೈ ಮಾಡಿಲ್ಲಪ್ಪ, ಕೆಮಿಕಲ್ ಫ್ರೀ, ಏನು ಸೈಡ್ ಎಫೆಕ್ಟ್ ಆಗುತ್ತೆ, ಒಂದಾಗುತ್ತೆ ಒಂದಾಗಲ್ಲ ಅಷ್ಟೇ ಅಲ್ವಾ.
ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching. ಇನ್ನೊಂದು ವಿಷಯ ಹೇಳ್ತೀನಿ, ಇವನ್ ಆಫ್ಟರ್ ಫಾರ್ಟೀಸ್ ನಿಮ್ಮ ಸ್ಕಿನ್ನು ಹೆಲ್ದಿ ಆಗಿರಬೇಕು ಅಂದರೆ ಪ್ಲೀಸ್ ಆಯುರ್ವೇದಿಕಕ್ಕೆ ಹೋಗಿ, ಕೆಮಿಕಲ್ ಫ್ರೀ ಇರುತ್ತೆ, ನ್ಯಾಚುರಲ್ ಆಗಿ. ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಾ ಹೇಳ್ದಂಗೆ thousand percent pigmentation, ninety nine percent skin white, ಓಕೆನಾ? ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಕಂಟೆಂಟ್ ಇಷ್ಟ ಆದಲ್ಲಿ ಯೂಟ್ಯೂಬ್ ಹೈಪ್ ಕೊಟ್ಟಿರುತ್ತೆ, ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.